ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ರಾಜು. ಇವತ್ತು ನಮ್ಮ Study Mudra ಚಾನೆಲ್ನಲ್ಲಿ ನಾವು ಒಂದು ಹೊಸ ಹಾಗೂ ಬಹುಮುಖ್ಯ ವಿಷಯವನ್ನ ಪ್ರಾರಂಭಿಸ್ತಾ ಇದ್ದೀವಿ. ಅದಂದ್ರೆ ಭಾರತೀಯ ರಾಜ್ಯ ವ್ಯವಸ್ಥೆ ಮತ್ತು ಸಂವಿಧಾನ. ತುಂಬ ಇಂಪಾರ್ಟೆಂಟು ಒಂದು ಸಬ್ಜೆಕ್ಟ್ ಇದು, ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲೂ. ಭಾರತದ ಹಾಗೂ ಕರ್ನಾಟಕದ ಸ್ಪರ್ಧಾತ್ಮಕ ಪರೀಕ್ಷೆಗಳಾದ KPSC, ಭಾರತದ UPSC, SDA, FDA, PSI, Group C, SSC, banking, railways ಮತ್ತು ಇತರ ಎಲ್ಲ ಪರೀಕ್ಷೆಗಳಲ್ಲಿ ಈ ವಿಷಯಕ್ಕೆ ಅತ್ಯಂತ ಹೆಚ್ಚಿನ ಮಹತ್ವವಿದೆ. ಯಾಕೆಂದರೆ ಈ ವಿಷಯದಲ್ಲಿ ತಿಳಿಬೇಕಾಗಿದ್ದು ಭಾರತದಲ್ಲಿ ಸರ್ಕಾರ ಹೇಗೆ ಕಾರ್ಯನಿರ್ವಹಿಸುತ್ತದೆ, ರಾಷ್ಟ್ರಪತಿ, ಪ್ರಧಾನಮಂತ್ರಿ, ರಾಜ್ಯಪಾಲ, ಮುಖ್ಯಮಂತ್ರಿ ಅವರ ಪಾತ್ರ ಏನು, ನಮ್ಮ ಹಕ್ಕುಗಳು ಮತ್ತು ಕರ್ತವ್ಯಗಳೇನು, ರಾಜ್ಯ ಮತ್ತು ಕೇಂದ್ರದ ನಡುವೆ ಅಧಿಕಾರ ಹಂಚಿಕೆ ಹೇಗೆ ಇದೆ, ಭಾರತೀಯ ಸಂವಿಧಾನದ ವಿಶೇಷತೆಗಳೇನು. ಈ ವಿಷಯ ಕಲಿಯುವ ಮೂಲಕ ನಿಮಗೆ ಆಡಳಿತ ವ್ಯವಸ್ಥೆಯ ಮೇಲೆ ಸ್ಪಷ್ಟತೆ ಬರುತ್ತೆ. ಪ್ರಶ್ನೆ ಪತ್ರಿಕೆಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸ್ಬೋದು. ಸೊ ಇದು ನೀವು ಸರಿಯಾಗಿ ತಿಳ್ಕೊಂಡ್ರೆ ಈಸಿಯಾಗಿ ನೀವು ಅಂಕಗಳನ್ನು ಗಳಿಸ್ಬೋದು. ಸಾಮಾನ್ಯ ಜ್ಞಾನನೂ ನಿಮ್ಮದು ಹೆಚ್ಚುತ್ತೆ. ಸೊ ಉತ್ತರ ಯಾವ್ದಾದ್ರು ಬರೆಯುವಂತಹದ್ದು ಇದ್ದಿದ್ರೆ ಉತ್ತರ ಬರೆಯುವ ಸಾಮರ್ಥ್ಯ ಅಭಿವೃದ್ಧಿಯಾಗುತ್ತೆ. ಸೊ ಹಾಗಾಗಿ ತುಂಬ ಮುಖ್ಯವಾದ ಒಂದು ವಿಷಯ. ಬನ್ನಿ ಇವತ್ತಿಂದ ಶುರು ಮಾಡೋಣ. ಇವತ್ತು ಇದರ ಪೀಠಿಕೆಯನ್ನು ಶುರು ಮಾಡೋಣ. ಸೊ ನಿಮಗೆಲ್ಲ ಗೊತ್ತೇ ಇದೆ, ಸೊ ವ್ಯಾಪಾರದ ಉದ್ದೇಶದಿಂದ ಭಾರತಕ್ಕೆ ಯುರೋಪಿಯನ್ನರು ಬರ್ತಾರೆ. 1498ನೇ ಇಸ್ವಿಯಲ್ಲಿ ಭಾರತಕ್ಕೆ ಬರ್ತಾರೆ. ಹೇಗೆ ಬರ್ತಾರೆ ಅಂದರೆ ಸಿ ರೂಟ್, ಜಲಮಾರ್ಗದ ಮೂಲಕ. ಪೋರ್ಚುಗಲ್ ದೇಶದ ನಾವಿಕನೊಬ್ಬ ವಾಸ್ಕೋಡ ಗಾಮ ಅವನು ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿಯುವ ಮೂಲಕ ಯುರೋಪಿಯನ್ನರನ್ನು ಭಾರತಕ್ಕೆ ವ್ಯಾಪಾರಕ್ಕೆ ಬರಲು ಮಾರ್ಗವಾಗುತ್ತೆ ಅದು. ಸೊ ಆಗ ಅವರು ಬಂದ ಮೇಲೆ ಅವರು ಕೊಟ್ಟ ಮಾರ್ಗದಲ್ಲಿ, ಅವರು ಕಂಡುಹಿಡಿದ ಮಾರ್ಗದಲ್ಲಿ ಮುಂದಕ್ಕೆ ಕ್ರಮೇಣವಾಗಿ ಪೋರ್ಚುಗೀಸರು, ಡಚ್ಚರು, ಇಂಗ್ಲೀಷರು, ಫ್ರೆಂಚರು ಇವರೆಲ್ಲ ನಮ್ಮ ದೇಶಕ್ಕೆ ಬಂದು ಇಲ್ಲಿ ಬರೀ ವ್ಯಾಪಾರ ಅಷ್ಟೇ ಅಲ್ಲ, ಎಲ್ಲ ಥರದ ಆಡಳಿತ ವ್ಯವಸ್ಥೆಯಲ್ಲೂ ನುಸುಳ್ಕೊಂತಾರೆ. ಸೊ ಈ ನಮ್ಮ ದೇಶದ ವ್ಯವಸ್ಥೆ ಎಲ್ಲ ಹದಗೆಟ್ಟಿಸ್ಬಿಡ್ತಾರೆ. ಸೊ ದೇಶೀಯ ಅರಸರುಗಳ ನಡುವಿನ ದೌರ್ಬಲ್ಯವನ್ನ ಬಂಡವಾಳವನ್ನಾಗಿ ಮಾಡಿಕೊಂಡು ತಮ್ಮ ಒಡೆದು ಆಳುವ ನೀತಿಯಿಂದ ಇಲ್ಲಿ ಅನೇಕ ಭೂಪ್ರದೇಶಗಳನ್ನ ತಮ್ಮ ವಶಕ್ಕೆ ತೆಗೆದುಕೊಂಡು ಕಂಪನಿಯ ಆಡಳಿತ ಪ್ರಾರಂಭಿಸ್ತಾರೆ. ಬ್ರಿಟಿಷರು ಭಾರತದಲ್ಲಿ ಆಳ್ವಿಕೆ ಕಾಲದಲ್ಲಿ ಅನೇಕ ಕಾಯ್ದೆಗಳನ್ನ ಜಾರಿಗೊಳಿಸ್ತಾರೆ. ಈ ಕಾಯ್ದೆಗಳು ಭಾರತೀಯ ಆಶೋತ್ತರಗಳಿಗೆ ವಿರುದ್ಧವಾಗಿರ್ತವೆ. ಇವುಗಳ ವಿರುದ್ಧ ಭಾರತೀಯರು ಹೋರಾಟ ಆರಂಭಿಸಿದರು. ಕೆಲವು ಕಾಯ್ದೆಗಳು ಭಾರತದ ಸಂವಿಧಾನ ರಚನೆ ದೃಷ್ಟಿಯಿಂದ ಸಹಕಾರಿಯಾಗಿ ಮುಂದಕ್ಕೆ ಬರ್ತವೆ. ಅಂತಹ ಪ್ರಮುಖ ಕಾಯ್ದೆಗಳು ನೋಡೋಣ ಮುಂದಕ್ಕೆ. ಸೊ ಹೀಗೆ ಪ್ರಾರಂಭ ಆಗ್ತದೆ.
ಸೊ ನಿಮ್ಗೆ ಗೊತ್ತಿರೋ ಹಾಗೆ ಇದೆಲ್ಲ ಒಂದು ನಿಮ್ಮ ಹಿಸ್ಟ್ರಿ, ಸೊ ಹಿಸ್ಟ್ರಿಯಲ್ಲಿ, ಚರಿತ್ರೆಯಲ್ಲಿ ನಿಮಗೆ ಇತಿಹಾಸ ಪುಟಗಳಲ್ಲಿ ಸಿಗುವಂಥದ್ದು. ಸೊ ಅದು ನಾವು ನಮ್ಮ ವಿಷಯವಾಗಿ ಮುಂದಕ್ಕೆ ಆ ಒಂದು ವಿಷಯದಲ್ಲಿ ಚರ್ಚೆ ಮಾಡೋಣ. ಇದಾದ ನಂತರ ಇಲ್ಲಿಂದ 1947, 1947 ಸ್ವಾತಂತ್ರ್ಯ ಸಿಕ್ಕಿದ ನಂತರ ನಮಗೊಂದು ದೇಶ ನಡೆಸುವಂತಹ ಒಂದು ಲಾ, ಒಂದು ವ್ಯವಸ್ಥೆ ಬೇಕಾಗಿರುತ್ತೆ. ಸೊ ಆ ಒಂದು ವ್ಯವಸ್ಥೆ ಹೇಗಿರಬೇಕು, ಹಕ್ಕುಗಳೇನು, ಸರ್ಕಾರ ಹೇಗೆ ನಡಿಬೇಕು, ಜನಸಾಮಾನ್ಯರ ಹಕ್ಕುಗಳು, ಅವೆಲ್ಲ ಸುಮಾರು ದೇಶನ ಹೇಗೆ ನಡೆಸಬೇಕು, ಯಾರ ಕೈಯಲ್ಲಿ ಎಷ್ಟು ಶಕ್ತಿ ಸಾಮರ್ಥ್ಯ ಕೊಡಬೇಕು, ಪವರ್ಸ್ ಏನು ಅಂತ ಪ್ರತಿಯೊಂದೂ ಇಲ್ಲಿ ಒಂದು ನಮ್ಮ ಸಂವಿಧಾನದಲ್ಲಿ ನಮಗೆ ಕೊಟ್ಟಿದ್ದಾರೆ. ಸೊ ಆ ಒಂದು ಸಂವಿಧಾನ ಲ್ಯಾಂಡ್ ಆಫ್ ಲಾ ಅಂತಾನು ಕರೀತಾರೆ, ಅದರ ಮೇಲೆ ದೇಶ ನಡೀತಾ ಇದೆ. ಸೊ ಇಂಡಿಯನ್ ಪಾಲಿಟಿ ಅಂದ್ರೆ ಭಾರತೀಯ ರಾಜ್ಯ ವ್ಯವಸ್ಥೆ. ಸೊ ಇದರಲ್ಲಿ ಪ್ರಮುಖವಾಗಿ ಆಡಳಿತ ವ್ಯವಸ್ಥೆ, ಸೊ ಆಡಳಿತ ವ್ಯವಸ್ಥೆ ರಚನೆ ಮತ್ತು ಕಾರ್ಯವೈಖರಿ. ಇದರಲ್ಲಿ ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಸಂಸತ್ ಅಂದ್ರೆ ಏನು, ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗಗಳು ಯಾವುದು, ಈ ನಮ್ಮ ನಾಗರಿಕರ ಹಕ್ಕುಗಳು, ಕರ್ತವ್ಯಗಳು ಇವೆಲ್ಲ ಬರ್ತವೆ, ಇದನ್ನೆಲ್ಲ ತಿಳ್ಕೊಳ್ಳೋಣ. ಅದೇ ರೀತಿ ಭಾರತೀಯ ಸಂವಿಧಾನ ನಮ್ಮ ದೇಶದ ಪರಮೋಚ್ಚ ಕಾನೂನು, ಇದು ಪ್ರತಿಯೊಬ್ಬರು ಪಾಲನೆ ಮಾಡಬೇಕು. ಇದು 1950ರ ಜನವರಿ 26ರಂದು ಜಾರಿಗೆ ಬಂದಿರುತ್ತೆ. ಸೊ ಇದರ ಮೂಲ ತತ್ವಗಳೇನು, ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಸಂಬಂಧ ಹಾಗೂ ರಾಜ್ಯದ ಕಾರ್ಯಚಟುವಟಿಕೆ ಚೌಕಟ್ಟುಗಳೇನು, ಇದೆಲ್ಲ ನಾವು ಇದರಲ್ಲಿ ನಿರ್ಧರಿಸಿಕೊಂಡಿದ್ದೀವಿ. ಇದನ್ನ ಫಾಲೋ ಮಾಡಬೇಕು. ಇದನ್ನ ಡೀಟೇಲ್ ಆಗಿ ತಿಳಿತಾ ಹೋಗೋಣ ಬನ್ನಿ. ಸೊ ಲ್ಯಾಂಡ್ ಆಫ್ ಲಾ ಅಂತ ಏನು ಕರೆದಿದ್ದೀವಿ ಸಂವಿಧಾನ, ಅದರ ಮುಖ ಅಂದರೆ ಅದರ ಪೀಠಿಕೆ, ಭಾರತದ ಸಂವಿಧಾನದ ಪೀಠಿಕೆ ಹೀಗಿದೆ. ಭಾರತದ ಜನತೆಯಾದ ನಾವು ಭಾರತವನ್ನ ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿರುತ್ತೇವೆ. ಸೊ ಅದನ್ನ ಇಂಗ್ಲಿಷಲ್ಲಿ ಹೇಳೋದಾದ್ರೆ ಇದನ್ನ ಪ್ರಿಯಂಬಲ್ ಅಂತ ಕರೀತಾರೆ ಪೀಠಿಕೆಯನ್ನ. We the people of India having solemnly resolved to constitute India into a sovereign, socialistic, secular, democratic republic and to secure to all its citizens justice, social justice, economic and political justice, liberty of thought, expression, belief, faith and worship, equality of status and of opportunity, and to promote among them all fraternity, assuring the dignity of the individuals and the unity and integrity of the nation. In our Constitution Assembly, this 26th day of November 1949, do hereby adopt, enact, give to ourselves this Constitution.
ಸೊ ಇದರ ನಮ್ಮ ಕಾನ್ಸ್ಟಿಟ್ಯೂಷನ್ನು ಅದರ ಫ್ರೇಮ್ವರ್ಕ್ನ ತುಂಬ ಅಚ್ಚುಕಟ್ಟಾಗಿ ಪ್ರತಿಯೊಂದು ಪದದಲ್ಲೂ ತುಂಬ ಒಳ ಅರ್ಥ, ಆಳವಾದ ಅರ್ಥವನ್ನು ಇರತಕ್ಕಂಥ ಒಂದು ಪದಗಳನ್ನು ಬಳಸಿ ಅದನ್ನು ವರ್ಣಿಸಿದ್ದಾರೆ. ಈ ಪೀಠಿಕೆನ ಅರ್ಥ ಮಾಡಿಕೊಂಡ್ರೆ ನಿಮಗೆ ಅರ್ಧ ಸಂವಿಧಾನ ಅರ್ಥ ಆಗುತ್ತೆ ಸರಿಯಾಗಿ. ಸೊ ಹಾಗಾಗಿ ಈ ಪೀಠಿಕೆನ ಸರಳವಾಗಿ ಬಿಡಿಸಿ ಅದರ ಅರ್ಥ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ ಬನ್ನಿ. ಸೊ ಇಲ್ಲಿ ಮೊದಲನೇದಾಗಿ we the people of India ಅಂತ ಹೇಳಿದ್ದಾರೆ, ನಾವು ಭಾರತದ ಜನರು. ಸೊ ಇದರಿಂದ ಏನು ಸಾಬೀತಾಗುತ್ತೆ ಅಂದರೆ ಸಂವಿಧಾನದ ಮೂಲ ಶಕ್ತಿ, ಮೂಲ ಶಕ್ತಿ ಜನರಿಂದ ಬಂದಿದೆ ಎಂಬುದು ಸ್ಪಷ್ಟವಾಗುತ್ತೆ. ಜನ ಸಾರ್ವಭೌಮತ್ವ ಅಂತ ಕರಿತೀವಿ, we the people of India. ನೋಡಿ, ಇಷ್ಟು ಒಳ ನೋಟ ಇದೆ ಇದರಲ್ಲಿ. ಸಾರ್ವಭೌಮ ಅಂದರೆ sovereign. India is an independent country, free to make its own decisions, internal and external matters. ತುಂಬ ಇಂಪಾರ್ಟೆಂಟು. ಸೊ ನಾವು ಬೇರೆ ದೇಶಗಳ ಮೇಲೆ ಅವಲಂಬಿತರಾಗುವಂಥ ಪರಿಸ್ಥಿತಿ ಇಲ್ಲ ಈಗ. ಸೊ ಮುಂಚೆ ನಾವು ಬ್ರಿಟಿಷ್ ಅವರ ಆಳ್ವಿಕೆಯಲ್ಲಿದ್ದಂಥ ಭಾರತ, ನಾವು ಈಗ ನಾವು ಯಾವುದೇ ದೇಶದ ಸೊ ಅವ್ರ ಮೇಲೆ ಡಿಪೆಂಡೆನ್ಸಿ ಇಲ್ದಂಗೆ ನಮ್ಮ ನಮ್ಮ ಲಾಸು, ನಮ್ಮ ಕಾನೂನನ್ನು ನಾವೇ ಮಾಡಿಕೊಂಡು ಅದನ್ನು ಫಾಲೋ ಮಾಡ್ತೀವಿ ಅನ್ನೋ ಒಂದು ಅರ್ಥ ಸಾರ್ವಭೌಮರಾಗಿ. ಭಾರತವು ಯಾವುದೇ ವಿದೇಶಿ ಅಧಿಕಾರದಿಂದ ಮುಕ್ತವಾಗಿದೆ ಮತ್ತು ತನ್ನ ಒಳಹೋಗುವಿಕೆ ಹಾಗೂ ಬಾಹ್ಯ ವ್ಯವಹಾರಗಳಲ್ಲಿ ಸ್ವತಂತ್ರವಾಗಿ ನಿರ್ಧಾರ ಮಾಡುವಂಥ ಶಕ್ತಿ ಹೊಂದಿದೆ ಅನ್ನೋ ಒಂದು ಅರ್ಥ ಸಾರ್ವಭೌಮತ್ವ. ನೆಕ್ಸ್ಟ್ ಬರುವಂಥದ್ದು ಸೋಷಿಯಲಿಸ್ಟಿಕ್ ಅಂದರೆ ಸಮಾಜವಾದಿ. ಸೊ ಇಲ್ಲಿ ಮೇಲು ಕೀಳು ಅನ್ನೋ ಒಂದು ಭಾವನೆ ಇದ್ದೇ ಇರುತ್ತೆ ಮನುಷ್ಯರಲ್ಲಿ. ಸೊ ಆ ಭಾವನೆಯನ್ನ ಕಡಿಮೆ ಮಾಡಲು, ಸಮಾನ ಅವಕಾಶಗಳನ್ನು ನೀಡಲು ಮತ್ತು ಎಲ್ಲರ ಕಲ್ಯಾಣಕ್ಕಾಗಿ ಸಮಾಜ ಬದ್ಧತೆ ತತ್ವವು ಅನ್ವಯಿಸುತ್ತದೆ. ಸೋಷಿಯಲಿಸ್ಟಿಕ್, ಎಲ್ಲರೂ ಕಾನೂನಿನ ಚೌಕಟ್ಟಲ್ಲಿ ಎಲ್ಲರೂ ಸಮಾನರು. ಇದು ಸೋಷಿಯಲಿಸ್ಟಿಕ್ ಅಥವಾ ಸಮಾಜವಾದಿ ಪಾಯಿಂಟ್. ಸೆಕ್ಯುಲರ್, ಧರ್ಮ ನಿರಪೇಕ್ಷ. ರಾಷ್ಟ್ರವು ಯಾವುದೇ ಧರ್ಮವನ್ನ ಅಧಿಕೃತವಾಗಿ ಅಂಗೀಕರಿಸುವುದಿಲ್ಲ, ಎಲ್ಲ ಧರ್ಮಗಳಿಗೂ ಸಮಾನ ಗೌರವವನ್ನು ನೀಡುತ್ತದೆ. ತುಂಬಾ ಇಂಪಾರ್ಟೆಂಟು, ಎಲ್ಲ ಧರ್ಮಗಳನ್ನ ಗೌರವಿಸಬೇಕು, ಸಮಾನವಾಗಿ ಕಾಣಬೇಕು. ಅದು ನಮ್ಮ ಪೀಠಿಕೆಯಲ್ಲೇ ನಾವು ನಮಗೆ ನಾವೇ ವಿಧಿಸ್ಕೊಂಡಿದ್ದೀವಿ. ಸೊ ಡೆಮೊಕ್ರಾಟಿಕ್ ಅಂದ್ರೆ ಪ್ರಜಾಪ್ರಭುತ್ವಾತ್ಮಕ. ಸೊ ಜನರಿಂದ ಆಯ್ಕೆಗೊಂಡ ಆಡಳಿತವಿದೆ. ಸೊ ಪ್ರತಿ ಒಂದನ್ನು ಜನರಿಂದ ಆಯ್ಕೆ ಆಗುವಂತಹ ಆಡಳಿತ ನಮ್ಮದು. MLA ಆಗಿರ್ಬೋದು, MP ಆಗಿರ್ಬೋದು, ಪ್ರೈಮ್ ಮಿನಿಸ್ಟರು, MLAಗಳು, MPಗಳು ಜನರಿಂದ ಆಯ್ಕೆ ಆಗ್ತಾರೆ ಡೈರೆಕ್ಟ್ ಆಗಿ. ಸೊ ಅವರಿಂದ ಇಂಡೈರೆಕ್ಟ್ ಆಗಿ ಪ್ರಧಾನಮಂತ್ರಿ, ಪ್ರೆಸಿಡೆಂಟು ಇವರೆಲ್ಲ ಆಯ್ಕೆಯಾಗಿ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಬರ್ತಕ್ಕಂಥ ಚೀಫ್ ಜಸ್ಟಿಸ್ ಆಗಿರ್ಬೋದು, ನ್ಯಾಯಮೂರ್ತಿಗಳಾಗಿರ್ಬೋದು, ಇವರೆಲ್ಲ ಆಯ್ಕೆ ಆಗ್ತಾರೆ. ಸೊ ಡೆಮೊಕ್ರಾಟಿಕ್. ಸೊ ಇವೆಲ್ಲವೂ ಪ್ರತಿಯೊಂದು ಕಾರ್ಯನೂ ಇಲ್ಲಿ ಬೇಸಿಕಲಿ ಸೊ ಜನರಿಂದ, by the people, for the people ಇಲ್ಲಿ ನಡೀತಕ್ಕಂಥದ್ದು. ಸೊ ಪ್ರಜಾಪ್ರಭುತ್ವ ಅಳವಡಿಸಲಾಗಿದೆ ಇಲ್ಲಿ ಸಮಾನ ಹಕ್ಕುಗಳೊಂದಿಗೆ. ರಿಪಬ್ಲಿಕ್ ಅಂದರೆ ಗಣರಾಜ್ಯ. ಸೊ ದೇಶದ ಮುಖ್ಯಸ್ಥರ ಆಯ್ಕೆ ಚುನಾವಣೆ ಮೂಲಕ ನಡೆಯುತ್ತೆ. ಮುಂಚೆ ಇದ್ದ ಹಾಗೆ ವಂಶ ಪಾರಂಪರ್ಯವಾಗಿ ನಡ್ಕೊಂಡ್ ಬಂದಿರತಕ್ಕಂಥ ವ್ಯವಸ್ಥೆ ಇಲ್ಲ. ಸೊ ನಮ್ಮದು ಗಣರಾಜ್ಯ. ಈಗ ಉದ್ದೇಶಗಳನ್ನ ನೋಡೋಣ. ಉದ್ದೇಶಗಳು ಹೀಗಿದೆ. ನ್ಯಾಯ, ಜಸ್ಟಿಸ್. ಸೊ ಜಸ್ಟಿಸ್ ಅಂದ್ರೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ಒದಗಿಸುವ ಉದ್ದೇಶ. ಸೊ ಇಲ್ಲಿ ನಮಗೆ ನಾವೇ ಅರ್ಪಿಸಿಕೊಂಡಿರತಕ್ಕಂಥ ಉದ್ದೇಶ ಇದು. ಪ್ರತಿಯೊಬ್ಬರನ್ನು ನ್ಯಾಯವಾಗಿ ಕಾಣಬೇಕು, ಸಮಾನವಾಗಿ ಕಾಣಬೇಕು. ಡಿಸ್ಕ್ರಿಮಿನೇಷನ್ ಇರಬಾರ್ದು, ತಾರತಮ್ಯ ಇರಬಾರ್ದು. ಜಾತಿ ಪದ್ಧತಿ, ರಿಲಿಜಿಯನು, ಯಾವುದೇ ರಿಲಿಜಿಯನು, ಯಾವುದೇ ಜೆಂಡರು, ಯಾವುದೇ ಆಗಿರಲಿ ಸಮಾನವಾಗಿ ಕಾಣಬೇಕು. ಅದು ನಮಗೆ ನಮ್ಮ ಕಾನ್ಸ್ಟಿಟ್ಯೂಷನ್ ಹೇಳುವಂಥ ಪ್ರಮುಖ ಅಂಶ. Economic fair wealth distribution and opportunities. So ಕಟ್ಟಕಡೆಯ ವ್ಯಕ್ತಿಗೂ ಪ್ರತಿಯೊಂದು ಸೌಲಭ್ಯನೂ ಸಿಗಬೇಕು. ಅದು ಆಶಯ, ನಮ್ಮ ಕಾನ್ಸ್ಟಿಟ್ಯೂಷನ್ನ ಪ್ರಮುಖ ಆಶಯನೂ ಹೌದು. ಇನ್ನೊಂದು ಪೊಲಿಟಿಕಲ್ ಜಸ್ಟಿಸ್. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಜೊತೆಗೆ ರಾಜಕೀಯವಾಗಿಯೂ ಅವರಿಗೆ ನ್ಯಾಯ ಸಿಗಬೇಕು, ಪ್ರತಿಯೊಬ್ಬರು ಸಮಾನರು, ಅದು ಅದರ ಅರ್ಥ. ಲಿಬರ್ಟಿ ಅಂದರೆ ಸ್ವಾತಂತ್ರ್ಯ. ಯಾವ ಸ್ವಾತಂತ್ರ್ಯ ಇರಬೇಕು? ಚಿಂತನೆ ಮಾಡುವ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಮಾಡುವಂತಹದ್ದು, ನಂಬಿಕೆ. ಸೊ ಅವ್ರವ್ರಿಗೆ ಯಾವುದೇ ಅವರ ಯಾವ ಫೇತ್, ಅವರ ನಂಬಿಕೆಗೆ ಧಕ್ಕೆ ಉಂಟಾಗಬಾರದು. ಪ್ರತಿಯೊಂದು ರಿಲಿಜಿಯನ್ನು ಇಲ್ಲಿ ಸಮನಾಗಿ ಕಾಣಬೇಕು, ಅಗೌರವವನ್ನು ಉಂಟು ಮಾಡಬಾರದು. ಸೊ ಇದು ಲಿಬರ್ಟಿ. ಅವ್ರದ್ದೇ ಆದಂತಹ ಸ್ವಾತಂತ್ರ್ಯ ಇರುತ್ತೆ. ಯಾರು ಯಾವ ಫೇತ್ನ ಬೇಕಾದರೂ, ಯಾವ ನಂಬಿಕೆ ಬೇಕಾದರೂ ಇಟ್ಕೊಂಡು ಮುಂದುವರಿಬೋದು. ಸೊ ಈಕ್ವಾಲಿಟಿ ತುಂಬ ಇಂಪಾರ್ಟೆಂಟ್, ಸಮಾನತೆ. ಎಲ್ಲರಿಗೂ ಸಮಾನ ಸ್ಥಾನಮಾನ ಮತ್ತು ಅವಕಾಶಗಳನ್ನು ಕೊಡುವಂತಹದ್ದು ನಮ್ಮ ದೇಶದ ಸ್ಥಿತಿ ಇರಬೇಕು ಅಂತ ನಮ್ಮ ಕಾನ್ಸ್ಟಿಟ್ಯೂಷನ್ ಹೇಳ್ತಾ ಇದೆ. ಫ್ರಾಟರ್ನಿಟಿ ಅಂದರೆ ಭ್ರಾತೃತ್ವ. ಸೊ ಇದರಿಂದ ಭಾರತದ ಏಕತೆ, ಅಖಂಡತೆ ಮತ್ತು ವ್ಯಕ್ತಿಯ ಗೌರವವನ್ನು ಉತ್ತೇಜಿಸುವ ತತ್ವ ಇದು. ಸೊ ನಾವೆಲ್ಲರೂ ಒಂದು. ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಇಂಡಿಯಾ ಮತ್ತು ಪಾಕಿಸ್ತಾನದ ನಡುವೆ ಸೊ ಯುದ್ಧ ನಡೆದಿದೆ, ಸೀಸ್ ಫೈರ್ ಆಗಿದೆ ಈಗ. ಬಟ್ ಯುದ್ಧ ನಡೆದಾಗ ಪ್ರತಿಯೊಬ್ಬ ಭಾರತೀಯನು ಕೂಡ ಎದೆ ಒಡ್ಡಿ ನಿಲ್ತಾನೆ ದೇಶನ ಕಾಪಾಡೋಕ್ಕೋಸ್ಕರ. ನಾವಾಗಿರ್ಬೋದು, ನೀವಾಗಿರ್ಬೋದು. ಸೊ ಅದು ಫ್ರಾಟರ್ನಿಟಿ, ಆ ಭ್ರಾತೃತ್ವ ಪ್ರತಿಯೊಬ್ಬರಲ್ಲೂ ಇರಬೇಕು. ಸೊ ಇದರ ಹಿನ್ನೆಲೆಯಲ್ಲಿ ಇದು ಸುಮಾರು ದೇಶಗಳನ್ನ ಸ್ಟಡಿ ಮಾಡಿ ತಗೊಂಡಿರ್ತಕ್ಕ ಪ್ರಮುಖವಾದ ಕೆಲವೊಂದು ಉತ್ತಮ ಅಂಶಗಳನ್ನ ತಗೊಂಡು ರಚನೆ ಮಾಡಿರ್ತಕ್ಕಂತಹ ಇಡೀ ಪ್ರಪಂಚದಲ್ಲೇ ಅತಿ ದೊಡ್ಡ ಸಂವಿಧಾನ ನಮ್ಮ ಭಾರತ ಸಂವಿಧಾನ, ಲಿಖಿತ ಪೂರ್ವ ಸಂವಿಧಾನ.
ಸೊ ಇದನ್ನ 1949ರಲ್ಲಿ 26ನೇ ಜನವರಿ ಅಡಾಪ್ಟ್ ಮಾಡ್ಕೊಂಡಿರ್ತೀವಿ. ಇದರ ಲೀಡರ್ಶಿಪ್ನ ಡಾಕ್ಟರ್ BR Ambedkar ಅವರು ತಗೊಂಡಿರ್ತಾರೆ. ಸೊ ಸೋಷಲಿಸ್ಟಿಕ್ಕು, ಸೆಕ್ಯುಲರು ಕೆಲವೊಂದು ಅಂಶಗಳನ್ನು ಮುಂದೆ ನಾವು ಅನೇಕ ಆರ್ಟಿಕಲ್ಸ್ ಮೂಲಕ ಅದನ್ನು ತಿದ್ದುಪಡಿನ ಮಾಡ್ಕೊಂಡಿರ್ತೀವಿ. ಸೊ ಪ್ರಮುಖವಾಗಿ ದೇಶದ ರಚನೆ ಅಥವಾ ದೇಶ ನಡಿಬೇಕಂದ್ರೆ ಪ್ರಮುಖ ಅಂಗಗಳು ಇವು ಮೂರಾಗಿರ್ತವೆ. ಲೆಜಿಸ್ಲೇಚರ್ ಶಾಸಕಾಂಗ, ಎಕ್ಸಿಕ್ಯೂಟಿವ್ ಇದು ಕಾರ್ಯಾಂಗ ಮತ್ತು ಜುಡಿಷಿಯರಿ ಅಂದರೆ ನ್ಯಾಯಾಂಗ. ಈ ಮೂರು ಅಂಗಗಳು ಒಂದಕ್ಕೊಂದು ಹೊಂದಾಣಿಕೆ ಮಾಡಿಕೊಂಡು ಕೆಲಸ ಮಾಡ್ತವೆ. ಆದ್ದರಿಂದ ದೇಶ ಪ್ರಗತಿ ಆಗ್ತಾ ಇದೆ. ಈ ಪ್ರತಿಯೊಂದು ಅಂಗನೂ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ ಬನ್ನಿ. So structure of Indian governance. Indian governance ಈ ಸ್ಟ್ರಕ್ಚರ್ ಹೀಗಿದೆ. ಭಾರತೀಯ ಆಡಳಿತ ಮೂರು ಆಧಾರ ಸ್ತಂಭಗಳು ನಾವು ನೋಡಿದ್ವಿ, ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಅಂತ. ಸೊ ಶಾಸಕಾಂಗ ಅಥವಾ ಲೆಜಿಸ್ಲೇಚರ್, ಶಾಸಕಾಂಗ ಅಂದರೆ ಇದು ಕಾನೂನು ರಚನೆ ಮಾಡುವಂತಹ ಒಂದು ಅಂಗ, ಕಾನೂನು ರಚನೆ ಮಾಡುವಂತಹ ಅಂಗ. ಕಾರ್ಯಾಂಗ ಕಾರ್ಯನಿರ್ವಹಣೆ ಅಂದರೆ ಲಾ ಎನ್ಫೋರ್ಸ್ಮೆಂಟ್, ಇದನ್ನು ಎಕ್ಸಿಕ್ಯೂಟ್ ಮಾಡುವಂಥದ್ದು, ಕಾನೂನು ಜಾರಿಗೆ ತರುವಂಥದ್ದು ಈ ಒಂದು ಅಂಗ, ಎಕ್ಸಿಕ್ಯೂಟ್ ಮಾಡುವಂಥದ್ದು, ಜಾರಿಗೆ ತರತಕ್ಕಂಥ ಅಂಗ ಇದು. ಜುಡಿಷಿಯರಿ ಲಾ ಇಂಟರ್ಪ್ರಿಟಿಂಗ್ ಬಾಡಿ ಅಂತಾನು ಹೇಳ್ತೀವಿ. ನ್ಯಾಯಾಂಗ ಇದು ಕಾನೂನು ವಿವರಣೆ ಕೊಡ್ತಕ್ಕಂತಹ, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥ ಒಂದು ಅಂಗ. ಈ ಮೂರು ಅಂಗಗಳು ತುಂಬಾ ಇಂಪಾರ್ಟೆಂಟು. ಒಂದು law making body, law enforcing body, law interpreting body. ಕಾನೂನು ರಚನೆ ಮಾಡ್ತಕ್ಕಂಥದ್ದು, ಕಾನೂನು ಜಾರಿಗೆ ತರತಕ್ಕಂಥದ್ದು, ಕಾನೂನು ವಿವರಣೆ. ಸೊ ಇದು ಮೂರು ಅಂಗಗಳು ತುಂಬಾ ಇಂಪಾರ್ಟೆಂಟ್. ಒಂದೊಂದು ಅಂಗನ ತಿಳಿತಾ ಹೋಗೋಣ ಬನ್ನಿ. ಸೊ ಮೊದಲನೇದಾಗಿ ಲೆಜಿಸ್ಲೇಚರ್, ಶಾಸಕಾಂಗ ಅಥವಾ ಕಾನೂನು ರಚನೆ ಮಾಡ್ತಕ್ಕಂಥ ಅಂಗ. ಇದು ಬೈಕ್ಯಾಮರಲ್ ಅಟ್ ಸೆಂಟ್ರಲ್ ಲೆವೆಲ್, ಕೇಂದ್ರದ ಮಟ್ಟದಲ್ಲಿ ದ್ವಿಸದ ಸದಸ್ಯತ್ವ ಹೊಂದಿರತಕ್ಕಂಥದ್ದು. ಸೊ ಇಲ್ಲಿ ಬೈಕ್ಯಾಮರಲ್ ಅಂದ್ರೆ ಸೆಂಟ್ರಲ್ ಹಾಗೂ ಸ್ಟೇಟ್ ಗೌರ್ಮೆಂಟ್, ಸ್ಟೇಟು ಮತ್ತು ಸೆಂಟ್ರಲ್ ಎರಡೂ ಪಾರ್ಟಿಸಿಪೇಟ್ ಮಾಡ್ತವೆ. ಯಾವುದರಲ್ಲಿ? ಶಾಸನ ಮಾಡುವಂತಹ ಕಾರ್ಯದಲ್ಲಿ. ಸೊ ಕೇಂದ್ರ ಮಟ್ಟದಲ್ಲಿ ನಮಗೆ ಗೊತ್ತಿದೆ ಪಾರ್ಲಿಮೆಂಟ್ ಇದೆ, ಭಾರತದ ಸಂಸತ್ ಹೊಸದಾಗಿದೆ ಸಂಸತ್ತು, ನೋಡಿರ್ಬೋದು. ಸೊ ಇದರಲ್ಲಿ ಎರಡು ಮನೆಗಳಿರ್ತವೆ ಪ್ರಮುಖವಾಗಿ, ಲೋಕಸಭಾ, ಇನ್ನೊಂದು ರಾಜ್ಯಸಭಾ. ಲೋಕಸಭೆಯಲ್ಲಿ ಇದನ್ನ ಹೌಸ್ ಆಫ್ the people ಅಂತಾನು ಕರೀತಾರೆ. ಜನರಿಂದ ನೇರವಾಗಿ ಆಯ್ಕೆಯಾದ ಕೌನ್ಸಿಲ್ ಆಗಿರುತ್ತೆ ಇದು. ಅವರ ಅವಧಿ 5 ವರ್ಷಗಳದ್ದಾಗಿರುತ್ತೆ. ಲೋಕಸಭೆಗೆ ಹೋಗ್ತಕ್ಕಂಥ MPಗಳ ಅವಧಿ 5 ವರ್ಷಗಳಾಗಿರ್ತಕ್ಕಂಥದ್ದು. ಸೊ ಇದರ leadership speaker of the Lok Sabha, ಸಭಾಧ್ಯಕ್ಷರಾಗಿರ್ತಾರೆ. ಅದೇ ರೀತಿ Rajya Sabha, council of the states. So ರಾಜ್ಯಸಭಾದಲ್ಲಿ ರಾಜ್ಯಗಳ ವಿಧಾನಸಭೆಯಿಂದ ಆಯ್ಕೆಯಾದ ಸದಸ್ಯರು ಹೋಗಿರ್ತಾರೆ.
ಹಾಗೂ ಕೆಲವು ಸದಸ್ಯರನ್ನ ಅನೇಕ ಬೇರೆ ಬೇರೆ ಒಂದು ಡಿಫರೆಂಟ್ ಫೀಲ್ಡ್ಸಿಂದ ಆಯ್ಕೆ ಮಾಡಿ ಸಹ ಕಳಿಸ್ತಾರೆ. ಸೊ ಇದು ಪರ್ಮನೆಂಟ್ ಬಾಡಿ ಆಗಿರುತ್ತೆ. 1/3 ಮೆಂಬರ್ಸು ಪ್ರತಿ 2 ವರ್ಷಕ್ಕೆ ಸೊ ರಿಟೈರ್ಮೆಂಟ್ ಆಗ್ತಿರ್ತಾರೆ, ನಿವೃತ್ತರಾಗ್ತಿರ್ತಾರೆ. 1/3 ಆ ಸ್ಟ್ರೆಂತಲ್ಲಿ 1/3 ನಿವೃತ್ತರಾಗ್ತಿರ್ತಾರೆ, ಮತ್ತೆ 1/3 ಸೇರ್ಪಡೆ ಆಗ್ತಿರ್ತಾರೆ. ಸೊ ಲೀಡರ್ ಇದರ ಈ ಒಂದು ಕೌನ್ಸಿಲ್ ಇದರ ಲೀಡರ್ ಬಂದ್ಬಿಟ್ಟು ವೈಸ್ ಪ್ರೆಸಿಡೆಂಟ್ ಆಗಿರ್ತಾರೆ, ಭಾರತದ ಉಪರಾಷ್ಟ್ರಪತಿ ಇದರ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಾರೆ. ರಾಜ್ಯ ಮಟ್ಟದಲ್ಲಿ ಇದು ರಾಜ್ಯ ಮಟ್ಟದಲ್ಲಿ ಸ್ಟೇಟ್ ಲೆಜಿಸ್ಲೇಚರ್, ರಾಜ್ಯ ಮಟ್ಟದಲ್ಲಿ ನಮಗೇನಿದೆ ಅಲ್ಲಿ ಕೇಂದ್ರ ಮಟ್ಟದಲ್ಲಿ ನಮಗೆ ಲೋಕಸಭೆ ಮತ್ತು ವಿಧಾನಸಭೆ ಅಂತ, ಸಾರಿ ರಾಜ್ಯಸಭೆ ಅಂತ ನಾವು ಹೇಳಿದ್ವಿ. ಅದೇ ರೀತಿ ರಾಜ್ಯ ಮಟ್ಟದಲ್ಲೂ ನಮಗೆ ಒಂದು ನಿಮಿಷ, ರಾಜ್ಯ ಮಟ್ಟದಲ್ಲಿ ವಿಧಾನಸಭಾ ಮತ್ತು ವಿಧಾನ ಪರಿಷತ್ ಅಂತ ಇದೆ. ಸೊ ರಾಜ್ಯ ಮಟ್ಟದಲ್ಲಿ ವಿಧಾನಸಭಾ, ವಿಧಾನ ಪರಿಷತ್ತು. ಈ ವಿಧಾನ ಪರಿಷತ್ತು ಕೆಲವು ಕೆಲವು ರಾಜ್ಯಗಳಲ್ಲಿ ಮಾತ್ರ ಇದೆ. ನಮ್ಮ ಕರ್ನಾಟಕದಲ್ಲೂ ಸಹ ವಿಧಾನ ಪರಿಷತ್ತನ್ನು ನಾವು ಹೊಂದಿದ್ದೀವಿ. ಸೊ ಇದರ ಹೆಡ್ ಯಾರಾಗಿರ್ತಾರೆ? ಮುಖ್ಯಸ್ಥರು ರಾಜ್ಯಪಾಲರಾಗಿರ್ತಾರೆ. ವಾಸ್ತವಿಕವಾಗಿ ಮುಖ್ಯಮಂತ್ರಿ, ಸೊ ನಾಮಿನಲ್ ಹೆಡ್ is ರಾಜ್ಯಪಾಲ ಅಥವಾ ಗವರ್ನರ್, ನಾಮಿನಲ್ ಹೆಡ್ ಇವರು. ನೆಕ್ಸ್ಟು ಅಂಗ ಎಕ್ಸಿಕ್ಯೂಟಿವ್. ಸೊ ಶಾಸಕಾಂಗನ ನೋಡಿದ್ವಿ, ಶಾಸಕಾಂಗ. ಈಗ ನೆಕ್ಸ್ಟ್ ಕಾರ್ಯಾಂಗನ ನೋಡೋಣ. ಕಾರ್ಯನಿರ್ವಾಹಕ ಕಾನೂನು ಜಾರಿಗೆ ತರುತ್ತೆ ಈ ಅಂಗ. ಇದರ ಪ್ರಮುಖ ಕೆಲಸ ಅಂದ್ರೆ ಕಾನೂನು ಜಾರಿಗೆ ತರುವಂತ ಕೆಲಸ. ಸೊ ಕೇಂದ್ರ ಮಟ್ಟದಲ್ಲಿ ಭಾರತದ, ಸೊ ಕೇಂದ್ರ ಮಟ್ಟದಲ್ಲಿ ಕಾನ್ಸ್ಟಿಟ್ಯೂಷನಲ್ ಹೆಡ್ ಯಾರಾಗಿರ್ತಾರೆ ಅಂದ್ರೆ ಭಾರತದ ರಾಷ್ಟ್ರಪತಿ. ಸೊ ಅಟ್ ಪ್ರೆಸೆಂಟ್ ಯಾರು? ದ್ರೌಪದಿ ಮುರ್ಮು. ಸಂವಿಧಾನಾತ್ಮಕ ಮುಖ್ಯಸ್ಥರಾಗಿರ್ತಾರೆ ಇವರು, ಸಂವಿಧಾನ ಕಾಪಾಡ್ತಕ್ಕಂಥ ಪ್ರಮುಖ ವ್ಯಕ್ತಿಯಾಗಿರ್ತಾರೆ. So next executive head real ಇವರು ಪ್ರಧಾನಮಂತ್ರಿ ಆಗಿರ್ತಾರೆ, ಇವರು ನೈಜ ಕಾರ್ಯಪಾಲಕರಾಗಿರ್ತಾರೆ. ನೆಕ್ಸ್ಟ್ ಅವರ ಕೆಳಗೆ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಇರ್ತಾರೆ, ಪ್ರಧಾನಮಂತ್ರಿಗಳಿಗೆ ಸೊ ಹೆಲ್ಪ್ ಮಾಡ್ತಾರೆ ಇವರು, ಬೇರೆ ಬೇರೆ ಮಂತ್ರಿಮಂಡಳಿಯಲ್ಲಿ ಕೆಲಸ ಮಾಡಿಕೊಂಡು ಸೊ ಅದರ ಆಗುಹೋಗುಗಳನ್ನು ನೋಡಿಕೊಂಡು ಅದನ್ನು ಪ್ರಧಾನಮಂತ್ರಿಗಳಿಗೆ ಅಪ್ಡೇಟ್ ಮಾಡ್ತಾರೆ. ಸೊ ಸ್ಟೇಟ್ ಲೆವೆಲಲ್ಲೂ ಅದೇ ಇರುತ್ತೆ. ಅದೇ ಥರ ರಾಜ್ಯ ಮಟ್ಟದಲ್ಲಿ ಗವರ್ನರ್ ಬಂದ್ಬಿಟ್ಟು ಪ್ರೆಸಿಡೆಂಟ್ ಮೂಲಕ ಅಪಾಯಿಂಟ್ ಆಗ್ತಾರೆ, ರಾಷ್ಟ್ರಪತಿಯವರು ನೇಮಕ ಮಾಡ್ತಾರೆ ಇವ್ರನ್ನ. ಅದೇ ರೀತಿ ರಿಯಲ್ ಹೆಡ್ ಇಲ್ಲಿ ಚೀಫ್ ಮಿನಿಸ್ಟರ್ ಆಗಿರ್ತಾರೆ, ಮುಖ್ಯಮಂತ್ರಿ. ಸೊ ಕೌನ್ಸಿಲ್ ಆಫ್ ಮಿನಿಸ್ಟರ್ಸು ಅವ್ರ ಕೆಳಗೂ ಮುಖ್ಯಮಂತ್ರಿ ಸಹಾಯಕರ ಮಂತ್ರಿಮಂಡಳಿ ಇರ್ತದೆ. ಲೋಕಲ್ ಲೆವೆಲಲ್ಲಿ ಸ್ಥಳೀಯ ಮಟ್ಟದಲ್ಲೂ ಒಂದು ಕಟ್ಟಕಡೆಯ ವ್ಯಕ್ತಿಗೂ ಈ ಸರ್ಕಾರದ ಅನೇಕ ಸೌಲಭ್ಯಗಳು ಸಿಗಬೇಕು ಅಂತ ನಮ್ಮ ಉದ್ದೇಶ.
ನಮ್ಮದು ಅಂದರೆ ಕಾನ್ಸ್ಟಿಟ್ಯೂಷನ್ ಉದ್ದೇಶ. ಸೊ ಹಾಗಾಗಿ ಲೋಕಲ್ ಲೆವೆಲ್ಸಲ್ಲೂ ನಮಗೆ ಪಂಚಾಯತ್ ರಾಜ್ಸು, ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮ ಪಂಚಾಯತಿ, ತಾಲೂಕು ಲೆವೆಲಲ್ಲಿ ತಾಲೂಕು ಪಂಚಾಯತಿ, ಜಿಲ್ಲಾ ಆಡಳಿತ ಪರಿಷತ್ತು ಎಲ್ಲ ಇದೆ. ಹಾಗೆ ಅರ್ಬನ್ ಬಾಡೀಸು, ನಗರ ಪ್ರದೇಶದಲ್ಲೂ ನಗರಸಭೆ, ಮಹಾನಗರ ಪಾಲಿಕೆಗಳು ಇವೆಲ್ಲ ಬರ್ತವೆ. ಸೊ ಮೂರನೇ ಅಂಗ ಜುಡಿಷಿಯರಿ, ಸೊ ನ್ಯಾಯಾಂಗ ಅಥವಾ ಕಾನೂನು ವಿವರಣೆ ಕೊಡ್ತಕ್ಕಂಥದ್ದು. ಇದರ ಸ್ಟ್ರಕ್ಚರ್ ಹೇಗಿದೆ ಅಂದರೆ, ಸುಪ್ರೀಂ ಕೋರ್ಟ್, ಇದು ಭಾರತದ ಸುಪ್ರೀಂ ಕೋರ್ಟ್ ಉನ್ನತ ನ್ಯಾಯಾಲಯ, ಅಪೆಕ್ಸ್ ಕೋರ್ಟ್ ಅಂತಾನು ಕರೀತಾರೆ. ಇದರಲ್ಲಿ ಚೀಫ್ ಜಸ್ಟಿಸ್ ಇರ್ತಾರೆ ಮತ್ತು ಇತರ ನ್ಯಾಯಮೂರ್ತಿಗಳು ಇರ್ತಾರೆ. ಅದೇ ರೀತಿ ಸ್ಟೇಟ್ ಲೆವೆಲಲ್ಲಿ ಹೈಕೋರ್ಟ್ಸ್ ಇರ್ತವೆ. ಪ್ರತಿಯೊಂದು ರಾಜ್ಯದಲ್ಲೂ ಉನ್ನತ ನ್ಯಾಯಾಲಯಗಳು ಇದೆ. ಜಿಲ್ಲಾ ಮತ್ತು ಸೆಷನ್ ಕೋರ್ಟ್ಸು ಇದು ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಇದೆ. ಸೊ ಇದರ ಫೀಚರ್ಸ್ ಬಂದ್ಬಿಟ್ಟು ನ್ಯಾಯಾಂಗದ ಸ್ವಾತಂತ್ರ್ಯ ಖಚಿತಪಡಿಸಲು ಭದ್ರಾವಧಿ, ನಿಗದಿತ ವೇತನ ಮತ್ತು ಪರಿಶೀಲನಾಧಿಕಾರ ಎಲ್ಲ ಇವ್ರಿಗಿರ್ತದೆ. ಸೊ ಇದೊಂದು ಇಂಡಿಪೆಂಡೆಂಟ್ ಬಾಡಿ ಆಗಿರುತ್ತೆ. ನ್ಯಾಯ ವಿವರಣೆ, ಅಸಂವಿಧಾನಕಾತ್ಮಕ ಕಾನೂನುಗಳನ್ನು ತಿರಸ್ಕರಿಸಬಹುದಾದಂತಹ ಒಂದು ಶಕ್ತಿ ಇವರಿಗಿರ್ತದೆ. ಸೊ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ, ಜನರು ನ್ಯಾಯಾಲಯಕ್ಕೆ ಸಾರ್ವಜನಿಕ ಹಿತಾಸಕ್ತಿಗಾಗಿ ಹೋಗಬಹುದು, ಇದು ಒಂದಂಗ. ಅದೇ ರೀತಿ ಈ ಕೇಂದ್ರ ಮತ್ತು ರಾಜ್ಯದ ವ್ಯವಸ್ಥೆನೂ ಬಹುಮುಖ್ಯ ಇಲ್ಲಿ. ಭಾರತ ಅಥವಾ ಸಂಘ ರಾಜ್ಯದಲ್ಲಿ ಕ್ವಾಸಿ ಅಂದರೆ ಕೇಂದ್ರ ಮತ್ತು ರಾಜ್ಯದ ಸಂಬಂಧಗಳು, ಇದಕ್ಕೆ ಕ್ವಾಸಿ ಫೆಡರಲ್ ಅಂತಾನು ಕರೀತಾರೆ. Distribution of power, so ಕೇಂದ್ರದ ಪಟ್ಟಿಯಲ್ಲಿ ವಿಷಯಗಳ ಮೇಲೆ, ಯಾವ ವಿಷಯಗಳ ಮೇಲೆ ಯಾರಿಗೆ ಎಷ್ಟು ಶಕ್ತಿ ಸಾಮರ್ಥ್ಯ ಅಂದರೆ ಡಿಸೈಡ್ ಹೆಂಗಾಗಿರುತ್ತೆ ಅನ್ನೋದು ಒಂದು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಆಲ್ರೆಡಿ ಫ್ರೇಮ್ ಆಗಿರುತ್ತೆ. ಯಾವುದೇ ಒಂದು ಎಮರ್ಜೆನ್ಸಿ ಸಿಚುವೇಶನ್ ಅಲ್ಲಿ ಕೇಂದ್ರಕ್ಕೆ ಜಾಸ್ತಿ ಪವರ್ ಇರ್ತದೆ, ನಿರ್ಧಾರ ತಗೊಳ್ಳುವಂಥ ಶಕ್ತಿ ಜಾಸ್ತಿ ಕೇಂದ್ರ ಪ್ರಭುತ್ವಕ್ಕೆ ಇರ್ತದೆ. ಸೊ ರಾಜ್ಯ ಪಟ್ಟಿಯಲ್ಲಿ ಅಥವಾ ಸ್ಟೇಟ್ ಲಿಸ್ಟಲ್ಲಿ ರಾಜ್ಯಗಳು ಕಾನೂನು ರೂಪಿಸ್ತವೆ. ಕನ್ಕರೆಂಟ್ ಲಿಸ್ಟಲ್ಲಿ ಈ ಪಟ್ಟಿಯಲ್ಲಿ ಬಂದ್ಬಿಟ್ಟು ಎರಡು ಕಡೆಯೂ ಕಾನೂನು ರೂಪಿಸಬಹುದು. So Article 1, India is a union of states. ಭಾರತದ ಪ್ರಕಾರ ರಾಜ್ಯಗಳ ಸಂಘ ಅಂತ. Centre becomes more powerful during emergency. ನಾನು ಆವಾಗಲೇ ಹೇಳಿದಾಗೆ ತುರ್ತು ಪರಿಸ್ಥಿತಿಯಲ್ಲಿ ಕೇಂದ್ರಕ್ಕೆ ಹೆಚ್ಚು ಅಧಿಕಾರ ಇರ್ತದೆ. ಉದಾಹರಣೆಗೆ ವಾರು, ಇದು ತುರ್ತು ಪರಿಸ್ಥಿತಿ. ಸೊ ಇಲ್ಲಿ ಡಿಫೆನ್ಸ್ ಮಿನಿಸ್ಟ್ರಿ ಎಲ್ಲ ನಮ್ಮ ಕೇಂದ್ರ ಸರ್ಕಾರದ ಹ್ಯಾಂಡ್ ಓವರ್ ಇರ್ತದೆ, ಅವ್ರಿಗೆ ಆ ಪವರು ಇರುತ್ತೆ. ಸೊ ಅದರ್ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್, ಇತರ ಸಂವಿಧಾನಿಕಾತ್ಮಕ ಸಂಸ್ಥೆಗಳು ಹೀಗೆ, ಇದೆಲ್ಲ ಇಂಡಿಪೆಂಡೆಂಟ್ ಬಾಡೀಸ್ ಆಗಿರುತ್ತೆ. ಎಲೆಕ್ಷನ್ ಕಮಿಷನ್, ಚುನಾವಣಾ ಆಯೋಗ, ಸ್ವತಂತ್ರ ಚುನಾವಣೆ ನಡೆಸತಕ್ಕಂಥ ಒಂದು ಅಂಗ ಇದು. So comptroller auditor general, CAG ಅಂತಾನು ಕರೀತಾರೆ, ಮಹಾಲೇಖ ಪರೀಕ್ಷಕರು, ಇವರು ಸರ್ಕಾರದ ಖರ್ಚುಗಳ ಪರಿಶೀಲನೆ ಮಾಡ್ತಾರೆ. ಫೈನಾನ್ಸ್ ಕಮಿಷನ್, ಹಣಕಾಸು ಆಯೋಗ, ಕೇಂದ್ರ ಮತ್ತು ರಾಜ್ಯ ಹಣವಂಚನೆ ಸೊ ಈ ವಂಚನೆ ಕೇಸ್ಗಳು ಇವರು ಹ್ಯಾಂಡಲ್ ಮಾಡ್ತಾರೆ ಇವರ ಅಂಗಗಳಲ್ಲಿ. ನೆಕ್ಸ್ಟು UPSC ಅಥವಾ State PSC, ರಾಜ್ಯ ಲೋಕಸೇವಾ ಆಯೋಗ, ಸಿವಿಲ್ ನೇಮಕಾತಿ, ಸಿವಿಲ್ ಸೇವೆ ಅದರ ನೇಮಕಾತಿಗಳೆಲ್ಲ ಈ ಒಂದು ಅಂಗ ನೋಡ್ಕೊಳ್ಳುತ್ತೆ. ನೀತಿ ಆಯೋಗ ಶಾಶ್ವತ ಯೋಜನೆ, ಒಂದು ಯೋಜನೆ ಮಾಡತಕ್ಕಂಥ ಶಾಶ್ವತ ಯೋಜನೆ ಸಂಸ್ಥೆ ಇದು. ಎಮರ್ಜೆನ್ಸಿ ಪ್ರಾವಿಷನ್ಸು ನಮಗೆ ಆರ್ಟಿಕಲ್ 352 ಇಂದ 360 ಇಲ್ಲಿ ಸಿಗ್ತದೆ ಸಂವಿಧಾನದಲ್ಲಿ ತುರ್ತು ನಿರ್ಧಾರಗಳು. ಸೊ ನ್ಯಾಷನಲ್ ಎಮರ್ಜೆನ್ಸಿ, ಯುದ್ಧ, ಬಾಹ್ಯ ಆಕ್ರಮಣ ಇಂಥ ಒಂದು ಸಂದರ್ಭದಲ್ಲಿ ರಾಷ್ಟ್ರೀಯ ತುರ್ತು ಯುದ್ಧ, ಇದು ಎಮರ್ಜೆನ್ಸಿ, ನ್ಯಾಷನಲ್ ಎಮರ್ಜೆನ್ಸಿ ಅಂತಾನು ಕರೀತಾರೆ. ಸ್ಟೇಟ್ ಎಮರ್ಜೆನ್ಸಿಲಿ ಸೊ ರಾಷ್ಟ್ರಪತಿ ಆಡಳಿತ ಬರುತ್ತೆ. ಫಿನಾನ್ಷಿಯಲ್ ಎಮರ್ಜೆನ್ಸಿಯಲ್ಲಿ ಹಣಕಾಸು ಎಮರ್ಜೆನ್ಸಿ ಬಂದಾಗ ಕೇಂದ್ರಕ್ಕೆ ಅಧಿಕಾರ ಜಾಸ್ತಿ ಇರುತ್ತೆ, ಅಧಿಕ ಅಧಿಕಾರವಿರ್ತದೆ. ಸೊ ಸ್ಥಳೀಯ ಸ್ವರಾಜ್ಯ ಸಂಸ್ಥೆಗಳು, ಸೊ 73ನೇ ತಿದ್ದುಪಡಿ, ಇದರಲ್ಲಿ ಪಂಚಾಯತ್ ವ್ಯವಸ್ಥೆಯನ್ನು ಅಳವಡಿಸ್ತಾರೆ. ಸೊ 74ನೇ ತಿದ್ದುಪಡಿಯಲ್ಲಿ ನಗರ ಸ್ವರಾಜ್ಯ ಸಂಸ್ಥೆಗಳನ್ನು ಅಳವಡಿಸ್ತಾರೆ. ಸೊ ಇದರ ಉದ್ದೇಶ ನೆಲಮಟ್ಟದ ಪ್ರಜಾಪ್ರಭುತ್ವ ಒಂದೋದು. ಸೊ ಇಷ್ಟೊತ್ತು ಡಿಸ್ಕಸ್ ಮಾಡಿದ್ದ ಸಾರಾಂಶ ಹೀಗಿದೆ. ಸೊ ಯೂನಿಯನ್ ಪಾರ್ಲಿಮೆಂಟಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅಂತ ಏನು ಕರಿತೀವಿ, ಲೋಕಸಭೆ ಮತ್ತು ರಾಜ್ಯಸಭೆ ಇರ್ತದೆ. ಸೊ ಅಲ್ಲಿ ಲೋಕಸಭೆಗೆ ಪ್ರಧಾನಮಂತ್ರಿಗಳು ಮುಖ್ಯಸ್ಥರಾಗಿರ್ತಾರೆ. ಆಮೇಲೆ ಇದು ಎಕ್ಸಿಕ್ಯೂಟಿವ್ ಪವರ್ಸು ಪ್ರಧಾನಮಂತ್ರಿಗೆ ಇರ್ತದೆ. ಇನ್ನೊಂದು ಕಾರ್ಯಾಂಗದ ಮುಖ್ಯಸ್ಥರಾಗಿ ಪ್ರೆಸಿಡೆಂಟ್ ಇರ್ತಾರೆ. ಜುಡಿಷಿಯರಿ ಮುಖ್ಯಸ್ಥರಾಗಿ ಇದು ಇಂಡಿಪೆಂಡೆಂಟ್ ಬಾಡಿ ಆಗಿರುತ್ತೆ. So chief justice of India ಅವರು ಮುಖ್ಯಸ್ಥರಾಗಿರ್ತಾರೆ. ಇನ್ನೊಂದು ಸ್ಟೇಟ್ ಲೆವೆಲ್ಗೆ ಬಂದರೆ ಇಲ್ಲಿ ನಮಗೆ ಲೋಕಸಭೆ, ವಿಧಾನಸಭೆ, ಸಾರಿ ಲೋಕಸಭೆ ಮತ್ತು ರಾಜ್ಯಸಭೆ ಹೇಗೆ ಕೇಂದ್ರದ ಮಟ್ಟಕ್ಕಿದೆ ಅದೇ ರೀತಿ ಸ್ಟೇಟ್ ಲೆವೆಲಲ್ಲಿ ವಿಧಾನಸಭಾ ಮತ್ತು ವಿಧಾನ ಪರಿಷತ್ತು ಅಂತ ಕರಿತೀವಿ ನಾವು. ಸೊ MLAಗಳು ಮತ್ತು MLCಗಳು ಕೂರ್ತಕ್ಕಂಥ ಒಂದು ಸ್ಥಳ. ಇಲ್ಲಿ ನಾವು ವಿಧಾನಸೌಧ, ನಮ್ಮ ಕರ್ನಾಟಕ ರಾಜ್ಯದ ಬೆಂಗಳೂರು ನಗರದಲ್ಲಿರ್ತಕ್ಕಂಥ ವಿಧಾನಸೌಧದಲ್ಲಿ ಕೂತ್ಕೋತಾರೆ ಅವರು. ಮುಖ್ಯಸ್ಥರು ಬಂದು ಎಕ್ಸಿಕ್ಯೂಟಿವ್ ಹೆಡ್ ಗವರ್ನರ್ ಆಗಿರ್ತಾರೆ. ಇವರು ಪ್ರಧಾನಮಂತ್ರಿಗಳು ಎಕ್ಸಿಕ್ಯೂಟಿವ್ ಹೆಡ್ ಆಗಿರ್ತಾರೆ. ಇವರು ಕಾನ್ಸ್ಟಿಟ್ಯೂಷನಲ್ ಹೆಡ್ ಆಗಿರ್ತಾರೆ. ಇವ್ರ ಸಹಾಯಕ್ಕೆ ಇನ್ನಿತರ ಮುಖ್ಯಮಂತ್ರಿಗಳ ಸಹಾಯಕ್ಕೆ ಇತರ ಮಂತ್ರಿಗಳನ್ನು ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸಲ್ಲಿ ಸಹಾಯ ಮಾಡ್ತಾರೆ. ಸೊ ಜುಡಿಷಿಯರಿ ಅಂದರೆ ಹೈಕೋರ್ಟು, ಕರ್ನಾಟಕ ಉಚ್ಚ ನ್ಯಾಯಾಲಯ. ಲೋಕಲ್ ಲೆವೆಲಲ್ಲಿ ಪಂಚಾಯಿತಿಗಳು, ಮುನ್ಸಿಪಾಲಿಟೀಸು, ಮೇಯರ್ಸು, ಸರ್ಪಂಚ್ಗಳು, ಡಿಸ್ಟ್ರಿಕ್ಟ್ ಲೆವೆಲ್ಸಲ್ಲೂ ಬೇರೆ ಬೇರೆ ಸೆಷನ್ ಕೋರ್ಟ್ಸು, ಸಬಾರ್ಡಿನೇಟ್ ಕೋರ್ಟ್ಸ್ ಎಲ್ಲ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇರ್ತಾರೆ. ಸೊ ಲೋಕಸಭಾ ಮತ್ತು ರಾಜ್ಯಸಭಾ ಇದರ ವ್ಯತ್ಯಾಸಗಳನ್ನು ನೋಡೋಣ.
ಈ ಲೋಕಸಭಾ, ಇಲ್ಲಿ ಲೋಕಸಭಾ ತಗೊಂಡಿದ್ದೀವಿ, ಇಲ್ಲಿ ರಾಜ್ಯಸಭಾ. ಸೊ ಲೋಕಸಭೆನ ನಾವು ಜನಪ್ರತಿನಿಧಿಗಳ ಸಭೆ ಅಂತಾನು ಕರಿತೀವಿ, ಹೌಸ್ ಆಫ್ the people. ಯಾಕೆ ಅಂದ್ರೆ ಇವರು ಜನರಿಂದ ಆಯ್ಕೆಯಾಗಿ ಹೋಗಿರ್ತಕ್ಕಂಥ ಇವರು ಜನರು, ಇವರು MPಗಳಾಗಿ ಹೋಗ್ತಾರೆ ಲೋಕಸಭೆಗೆ. ಸೊ ಬೈ the people ಆಗಿರೋದ್ರಿಂದ ಇವರು ಹೌಸ್ ಆಫ್ the people ಅಂತಾನು ಈ ಲೋಕಸಭೆಗೆ ಕರಿತೀವಿ. ಸೊ ರಾಜ್ಯಸಭೆ ಕೌನ್ಸಿಲ್ ಆಫ್ the States, ರಾಜ್ಯಗಳ ಸಭೆ. ಸೊ ರಾಜ್ಯಗಳಿಂದ ಆಯ್ಕೆ ಮಾಡಿ ಕಳಿಸಿರ್ತಾರೆ ರಾಜ್ಯಸಭೆಗೆ, ಹಾಗೂ ಕೆಲವರು ಸ್ಪೆಷಲ್ ಆಗಿ ಪ್ರೆಸಿಡೆಂಟ್ ಮೂಲಕ ಆಯ್ಕೆಯಾಗಿನೂ ರಾಜ್ಯಸಭೆಗೆ ಹೋಗ್ತಾರೆ. ಎರಡನೇ ವ್ಯತ್ಯಾಸ, ಲೋಕಸಭೆಯಲ್ಲಿ 545 ಜನ ಎಲೆಕ್ಟ್, ಅದರಲ್ಲಿ 543 ಎಲೆಕ್ಟೆಡ್. 545 ಜನರಲ್ಲಿ 543 ಆಯ್ಕೆಯಾದವರು ಪ್ಲಸ್ ಇಬ್ಬರು ನೇಮಕಿತರಾಗಿರ್ತಕ್ಕಂಥವ್ರು. ರಾಜ್ಯಸಭೆಯಲ್ಲಿ 245 ಜನ ಟೋಟಲ್ ಮೆಂಬರ್ಸ್ ಇರ್ತಾರೆ, ಅದರಲ್ಲಿ 233 ಜನ ಎಲೆಕ್ಟೆಡ್ ಆಗಿ ಆಯ್ಕೆ ಆಗಿರ್ತಕ್ಕಂಥವರು ಪ್ಲಸ್ 12 ಜನ ಬೇರೆ ಬೇರೆ ಫೀಲ್ಡ್ಸಿಂದ ಸೊ ಸಾಧನೆ ಮಾಡಿರ್ತಕ್ಕಂಥ ಒಂದು ವ್ಯಕ್ತಿಗಳನ್ನು ಸಾಮಾನ್ಯವಾಗಿ ಬೇರೆ ಬೇರೆ ಫೀಲ್ಡ್ಸಿಂದ ತಗೊಂತಾರೆ ಇಲ್ಲಿ. ನೆಕ್ಸ್ಟು ಎಲೆಕ್ಷನ್ಸ್ ಹೇಗೆ ನಡೀತದೆ? Members are directly elected by the people. ಚುನಾವಣೆಯಿಂದ ಜನರ ಆಯ್ಕೆಯಿಂದ ಇವರು ಆಯ್ಕೆ ಆಗ್ತಾರೆ. ಇಲ್ಲೇನಾಗ್ತದೆ, ರಾಜ್ಯ ವಿಧಾನಸಭೆಗಳಿಂದ ಆಯ್ಕೆ ಆಗ್ತಾರೆ ಇವರು ರಾಜ್ಯಸಭೆಗೆ. ಅದೇ ರೀತಿ ನೆಕ್ಸ್ಟು ಇಲ್ಲಿ ಲೋಕಸಭೆಯಲ್ಲಿ ಅವಧಿ ಬಂದು 5 ವರ್ಷ ಇರ್ತದೆ. ಇಲ್ಲಿ ರಾಜ್ಯಸಭೆಯಲ್ಲಿ ಪರ್ಮನೆಂಟ್ ಬಾಡಿ ಅಂತ ಹೇಳ್ತೀವಿ ಇದನ್ನ, ಅವಾಗಲೇ ಹೇಳಿದ ಹಾಗೆ 1/3 ಮೆಂಬರ್ಸು. ಸೊ ಪ್ರತಿ 2 ವರ್ಷಕ್ಕೆ 1/3 ಸದಸ್ಯರು ನಿವೃತ್ತಿ ಆಗ್ತಿರ್ತಾರೆ, ಅದು ನೆನಪಿರಲಿ, ನಿಮಗೆ ಗೊತ್ತಿರಬೇಕು. ನೆಕ್ಸ್ಟ್ ಪಾಯಿಂಟು, ಕನಿಷ್ಠ ಅವರ ವಯೋಮಿತಿ 25 ವರ್ಷಗಳಾಗಿರಬೇಕು ಲೋಕಸಭೆ MP ಆಗಬೇಕಂದ್ರೆ. ರಾಜ್ಯಸಭೆಗೆ ಹೋಗಬೇಕಾದ್ರೆ 30 ವರ್ಷ ಇರಬೇಕು ಕನಿಷ್ಠ. ಸೊ ಇದರ ಅಧ್ಯಕ್ಷರು ಸ್ಪೀಕರ್ ಆಗಿರ್ತಾರೆ ಲೋಕಸಭೆಗೆ. ಸೊ ಸ್ಪೀಕರು ನೇತೃತ್ವದಲ್ಲಿ ಡಿಸ್ಕಷನ್ಸ್ ನಡೀತದೆ. ಇಲ್ಲಿ ವೈಸ್ ಪ್ರೆಸಿಡೆಂಟು ಸಭಾಪತಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಸಾಮಾನ್ಯವಾಗಿ ಉಪರಾಷ್ಟ್ರಪತಿಗಳೇ ಚೇರ್ಪರ್ಸನ್ ಆಗಿರ್ತಾರೆ ಇಲ್ಲಿ. ಸೊ ಹಣಕಾಸು ಮಸೂದೆ ಬಿಲ್ ಪಾಸ್ ಮಾಡಬೇಕು ಅಂದ್ರೆ ಸಂಪೂರ್ಣ ಅಧಿಕಾರ ಲೋಕಸಭೆಗೆ ಇರ್ತದೆ. ಈ ರಾಜ್ಯಸಭೆಗೆ ಶಿಫಾರಸು ಮಾತ್ರ ಮಾಡಬಹುದು ಇವರು, ಸಂಪೂರ್ಣ ಅಧಿಕಾರ ಇರಲ್ಲ, ಶಿಫಾರಸನ್ನು ಮಾಡಬಹುದು ಇವರು, ಸಜೆಸ್ಟ್ ಮಾಡಬಹುದು, ಸಲಹೆಗಳನ್ನ ಕೊಡಬಹುದು. ಸೊ ವಿರಮಣ, ಡಿಸಲ್ಯೂಷನ್, ಇವರು ಲೋಕಸಭೆನ ವಿರಮಿಸಲ್ಪಡಬಹುದು. ಇದನ್ನ ಕೆನಾಟ್ ಬಿ ಡಿಸಾಲ್ವ್ಡ್, ವಿರಮಿಸಲಾಗದು.
ಇದರ ಪಾತ್ರ ಲೋಕಸಭೆಯಲ್ಲಿ, ಇವರು ಸಾಮಾನ್ಯವಾಗಿ ಹಣಕಾಸು ವಿಷಯಗಳಲ್ಲಿ ಹೆಚ್ಚು ಶಕ್ತಿಶಾಲಿಯಾಗಿರ್ತಾರೆ ಲೋಕಸಭಾ ಸದಸ್ಯರು. ಇಲ್ಲಿ ಪುನರ್ ಪರಿಶೀಲನೆ ಹಾಗೂ ಸುಧಾರಣೆ ಗೃಹ, ಇದು ರಿವ್ಯೂ ಮತ್ತು ರಿವಿಷನ್ ಮಾಡುವಂತಹ ಒಂದು ಶಕ್ತಿ ಸಾಮರ್ಥ್ಯ ಇವ್ರಿಗಿರ್ತದೆ. ಸೊ ಹೆಚ್ಚು ಶಕ್ತಿಶಾಲಿ ಯಾರಂದ್ರೆ ಲೋಕಸಭಾ ಸದಸ್ಯರು ಅಂತಾನೆ ಹೇಳ್ಬೋದು. ಪ್ರತಿನಿಧಿತ್ವ, ಸೊ ಜನರನ್ನ ಪ್ರತಿನಿಧಿಸ್ತಾರೆ ಇವರು. Representatives represents the people, represents the states, ರಾಜ್ಯಗಳನ್ನ ಪ್ರತಿನಿಧಿಸ್ತಾರೆ ಇವರು. So money bills can only be introduced in Lok Sabha. So ಹಣಕಾಸು ಮಸೂದೆಗಳನ್ನ ಲೋಕಸಭೆಯಲ್ಲಿ ಮಾತ್ರ ಮಂಡನೆ ಮಾಡಬಹುದು. So Rajya Sabha is called the upper house, Lok Sabha is called the lower house. ಸಾಮಾನ್ಯವಾಗಿ ಇಲ್ಲಿ ಅವಾಗಲೇ ನೋಡಿದ ಹಾಗೆ ವಯೋಮಿತಿನೂ ಲೋಕಸಭೆಗೆ 25, ರಾಜ್ಯಸಭೆಗೆ 30. ಹಾಗಾಗಿ ಇದು ಲೋವರ್ ಹೌಸ್ ಅಂತ, ಅಂದ್ರೆ ವಯಸ್ಸಲ್ಲೂ ಎಕ್ಸ್ಪೀರಿಯನ್ಸಲ್ಲೂ ರಾಜ್ಯಸಭೆ ಕಂಪೇರ್ ಮಾಡಿದ್ರೆ ಲೋಕಸಭೆಯಲ್ಲಿ ಕಡಿಮೆ ಇರ್ತದೆ. ಹಾಗಾಗಿ ಸಾಮಾನ್ಯವಾಗಿ ಲೋವರ್ ಹೌಸು ಅದನ್ನು ಅಪ್ಪರ್ ಹೌಸ್ ಅಂತ ಕರೀತಾರೆ. Speaker is elected by Lok Sabha members. So ಇಲ್ಲಿ ಜನರಿಂದ ಜನಪ್ರತಿನಿಧಿಗಳಾಗಿ ಹೋಗಿರ್ತಕ್ಕಂಥವರು ಸ್ಪೀಕರ್ನ ಆಯ್ಕೆ ಮಾಡ್ತಾರೆ. So Vice President is the chairman of Rajya Sabha. ರಾಜ್ಯಸಭೆಗೆ ಚೇರ್ಮನ್ ಆಗಿ ವೈಸ್ ಪ್ರೆಸಿಡೆಂಟ್ ಇರ್ತಾರೆ. ಸೊ ಧನ್ಯವಾದಗಳು ಸ್ನೇಹಿತರೆ. ಸೊ ಇದೇ ರೀತಿ ತುಂಬ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸ್ನ ಮುಂದೆ ತುಂಬ ಈಸಿಯಾಗಿ, ಇನ್ನೂ ಈಸಿಯಾಗಿ ಹೇಳ್ಕೊಡೋ ಪ್ರಯತ್ನ ಮಾಡೋಣ. ಸೊ ಇಷ್ಟು ಎನರ್ಜಿ ಮತ್ತು ಟೈಮ್ ಸ್ಪೆಂಡ್ ಮಾಡಿದ್ದೀವಿ ನಾವು ಇದನ್ನು ಕ್ರಿಯೇಟ್ ಮಾಡೋದಕ್ಕೆ. ಸೊ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಎಲ್ಲರಿಗೂ ಮಾಹಿತಿ ಹಂಚಿಕೆ ಮಾಡಿ ಅಂತ ಕೇಳ್ತಾ ಮತ್ತೊಮ್ಮೆ ಧನ್ಯವಾದಗಳು.